ಹೌದು.
ನಮ್ಗೆ ಅವಾಗ ಅನ್ನಿಸ್ತು ಸರ್, ನಾವೆಲ್ಲ ಟೊಮೊಟೊ ಸೌತೆ ಅದು ಇದು ಬೆಳೆಯೋರು, ಅದರಲ್ಲಿ ಎಲ್ಲ 1 ರೂಪಾಯಿ 2 ರೂಪಾಯಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಇದು ಅವಾಗಲೇ 70 80 ಇದ್ದದ್ದು ಆ ರೈಟ್ ಇತ್ತು.
ಹ್ಮ್ ಹೌದು.
ಆ ರೈಟ್ ಬೇಡಿ, ಈಗ ಒಂದ್ ಗಿಡದಲ್ಲಿ ನಾವು ಇಷ್ಟು ಕಾಯಿ ಬೆಳೆದೆ, ಆ ಕಾಯಿಲಿ ಎರಡೆರಡು ಕಾಯಿ ದುಡ್ಡು ಒಂದ್ ಗಿಡದಾಯ್ತಲ್ಲ ಅಂತ ನನ್ಗೆ ಅನಿಸ್ತಾ ಇದೆ.
ಹಾ ಹಾ ಅಲ್ವಾ?
ತುಂಬಾ ಖುಷಿ ಆಯ್ತು ಸರ್.
ಈಗ
ಸಮಯ ಇಲ್ಲ, ಎರಡು ಕಾಯಿಲೆ ಬಂತಲ್ಲ ಲಾಭ, ಯಾಕೆ ಮಾಡಬಾರ್ದು?
ಹೌದು ಹೌದು ಹೌದು
ಆಮೇಲೆ ನಮ್ ರೈತರು ಮುಂದೆ ಬರ್ಬೇಕು ಅಂದ್ರೆ ಈ ತರ ಬೆಳೆ ಚೂಸ್ ಮಾಡ್ಕೊಂಡು ಇದಕ್ಕೆಲ್ಲ ಇನ್ನೊಂದ್ಸರಿ ನಾನು ಹೇಳ್ಬೇಕು ಅಂದ್ರೆ ನನ್ನ
ಹೌದು ಹೌದು. ಹೆಚ್ಚು ಕಮ್ಮಿ ಅವ್ರ ಕೈಲಿ ಈಗ 4 ಕೆಜಿ ಇದೆ, 3ರಿಂದ 4 ಕೆಜಿ.
ಹೌದು.
ಇನ್ನು ಕೆಳಗಡೆ ಗಿಡದಲ್ಲಿ ಏನಿಲ್ಲ ಅಂದ್ರೆ 4-5 ಕೆಜಿ ಇದೆ. ಒಂದ್ ಗಿಡಕ್ಕೆ ಆರಾಮಾಗಿ 7ರಿಂದ 8 ಕೆಜಿ ತೆಗಿಬೋದಾ ಸರ್? 7ರಿಂದ 8 ಕೆಜಿ ಧಾರಾಳವಾಗಿ ತೆಗಿಬೋದು.
ತೆಗಿಬೋದು ಸರ್. ಓಕೆ ಸರ್, ಒಂದ್ ವರ್ಷದ ಗಿಡ ಸರ್.
ಹ್ಮ್
ಅದ್ರ ಅಲ್ಲದೆ ಈಗೇನು ಇದು ನಾವಿನ್ನೂ ಏನ್ ಜಾಸ್ತಿ ಎಫೆಕ್ಟ್ ಕೊಡ್ಲಿಲ್ಲ, ಅದು ನೀವ್ ಹೇಳ್ದಷ್ಟು ಮಾಡ್ಕೊಂಡ್ ಬರ್ತಾ ಇದೀವಿ.
ಕೊಟ್ಟಿಲ್ಲ. ಹಾ ಹೌದು.
ಇನ್ನು ನಾವು ನಮ್ಮ
ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ 10 ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಹಾಗೂ ತೈವಾನ್ ಸೀಬೆ ಗಿಡಗಳನ್ನ ಸಪ್ಲೈ ಮಾಡಿ ಕನ್ಸಲ್ಟೇಷನ್ ಕೂಡ ಕೊಡ್ತಾ ಇರ್ತೀವಿ. ಸೊ ಈಗ ನಮ್ಮ ಜೊತೆ ಒಬ್ಬರು ರೈತರಿದ್ದಾರೆ. ನಾವಿವಾಗ ಒಂದು ಜಾಗದಲ್ಲಿದ್ದೀವಿ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ, ನಮ್ಮ ಹೆಸರು ಕಾಂತರಾಜು ಅಂತ.
ಸರ್ ನಿಮ್ಮ ಹೆಸರು? ಹಾಂ ಸರ್.
ನಾವು ವೃತ್ತಿಪರ ರೈತರು.
ಹಾಂ ಹಾಂ
ಇಲ್ಲಿ ನಮ್ಮಲ್ಲಿ ನಾವು ಬಂದು ಅಂಕನಹಳ್ಳಿ, ಕೈಲಂಚ ಹೋಬಳಿ, ಬನ್ನಿಕುಪ್ಪೆ ಅಂಚೆ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ ಸರ್.
ಹಾಂ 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 ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ. ಹಾಂ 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 ಹಾಂ
ಜಿಲ್ಲೆ ಸರ್. ನಾವು ಹಿಂದೆ ರೇಷ್ಮೆ ಬೆಳೀತಾ ಇದ್ದು, ನಾವು ನಿಮ್ಮ ಯೂಟ್ಯೂಬ್ ನೋಡಿ ನಾವು ರೇಷ್ಮೆನೇ ಬೆಳ್ಕೊಂಡಿದ್ರೆ ಮುಂದೆ ಸ್ವಲ್ಪ ಆರ್ಥಿಕತೆಯಲ್ಲಿ ಸ್ವಲ್ಪ ಚೇಂಜಸ್ ಆಗೋಣ ಅಂದ್ಬಿಟ್ಟು ಈ ಜಾಗ ನಾವು ನಿಂತಿರುವಂಥ ಜಾಗ, ಈ ಸೀಪೆ ಗಿಡ ಇರುವಂಥ ಜಾಗ ರೇಷ್ಮೆ ಇತ್ತು, ರೇಷ್ಮೆ ಇದ್ದ ಜಾಗ ಸರ್.
ಹಾಂ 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 ಹೌದು ಹೌದು ಹೌದು. ಹ್ಞೂ ಹ್ಞೂ ರೇಷ್ಮೆದ ಜಾಗ. ಹ್ಞೂ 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 ಹ್ಞೂ
ಸರ್ ಹಾಗಾಗಿ ನಾವು ಚೇಂಜಸ್ ಆಗೋಣ ಅಂತೇಳಿ ರೇಷ್ಮೆ ಬೆಳೀತಾ ಇದ್ದು, ರೇಷ್ಮೆ ಇದು ನೋಡ್ಕೊಂಡ್ರೆ ಆಗಲ್ಲ, ಸ್ವಲ್ಪ ಆರ್ಥಿಕತೆಯಲ್ಲಿ ಮುಂದೆ ಬರೋಣ, ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋಣ, ಚೇಂಜಸ್ ಆಗೋಣ ಅಂತ ಹೇಳ್ಬಿಟ್ಟು ಹಾಗೆ ಯೂಟ್ಯೂಬ್ ನೋಡ್ತಾ ಇದ್ದೆ. ಅದರಲ್ಲಿ ನಿಮ್ಮ ನರ್ಸರಿ, ನೀವು ಕೊಟ್ಟಿರುವಂಥ ಗಿಡ ಮತ್ತು ಆ ಹಣ್ಣುಗಳು, ಅದರ ಬೆಲೆ ಎಲ್ಲ ನೋಡಿ ನಾವು ಸ್ವಲ್ಪ ಚೇಂಜ್ ಅಪ್ ಆಗೋಣ ಅಂತ ಹೇಳ್ಬಿಟ್ಟು ಶಶಿ ಸರ್ಗೆ ಒಂದ್ಸರಿ ಕಾಲ್ ಮಾಡಿದೆ.
ಹೌದು. ಹ್ಞೂ ಹ್ಞೂ
ಆ ಶಶಿ ಸರ್ ಅಂತ ಏನು ಹೇಳಿದ್ರು ಅಂದರೆ, ಬನ್ನಿ ನಮ್ಮ ತೋಟ ನೋಡಿ, ನಮ್ಮ ನರ್ಸರಿ ನೋಡಿ ಅಂತ ಹೇಳಿದ್ರು.
ಹೌದು.
ಆಮೇಲೆ ನಾವು ಮತ್ತು ನನ್ನ ಮಗ ಗುಬ್ಬಿ ಹೋಗಿ, ತುಮಕೂರಿಂದ ಗುಬ್ಬಿಗೆ ಹೋಗಿ ಅವ್ರ ನರ್ಸರಿ ಮತ್ತು ಅವ್ರ ತೋಟದ ಹತ್ರ ಹೋದೋ, ಅವ್ರ ತಂದೆಯವ್ರು ಭೇಟಿ ಮಾಡ್ದೋ, ಅವರು ನಮಗೆ ಧೈರ್ಯ ತುಂಬಿದ್ರು.
ಹ್ಞೂ ಹ್ಞೂ ಹ್ಞೂ
ನೀವು ಇದ್ರ ಬಗ್ಗೆ ಏನು ಹೆದರಬೇಡಿ, ಧೈರ್ಯವಾಗಿ ತಗೊಂಡೋಗಿ ನಾಟಿ ಮಾಡಿ, ಆಮೇಲೆ ಸೀಬೆ ಬೆಳೀರಿ ಅಂತ ಹೇಳಿದ್ರು.
ಹ್ಞೂ
ನಾವು ನಂಬಿಕೆ ಇಟ್ಟು ಅವರ ನರ್ಸರಿ ಮೇಲೆ ತಗೊಂಡು ಬಂದು ಯಾವುದೂ ಒಂದು ಗಿಡ ಫೇಲ್ ಇಲ್ಲ, ಚೆನ್ನಾಗಿ ಬಂತರು.
ಹ್ಞೂ ಹೌದು. ಹಾಂ
ಇಲ್ಲಿವರೆಗೂ ಆಮೇಲೆ ನಮಗೆ ನೀವು ಗೈಡೆನ್ಸ್ ಎಲ್ಲ ಚೆನ್ನಾಗಿ ಕೊಟ್ರಿ.
ಹೌದು.
ಅದಕ್ಕೆ ಏನೇನ್ ಮಾಡ್ಬೇಕು.
ಯಾಕೆಂದ್ರೆ ನಿಮಗೆ ಬಹಳ ಭಯ ಇತ್ತು, ಏನಂದ್ರೆ ನಾವು ಇದು ಹೊಸ ಬೆಳೆ, ಯಾರು ಈ ಕಡೆ ಬೆಳ್ದಿಲ್ಲ, ಹಾಕ್ಬಿಟ್ಟು ಹೆಂಗೆ ಮರ್ಯಾದೆ ಹೋಗ್ಬಿಟ್ರೆ ಅಂತೆಲ್ಲ ಸುಮಾರು ನೀವು ಭಾರಿ ಅಳಕೊಂಡು ನಮ್ಮ ಹತ್ರಕ್ಕೆ ಬಂದಿದ್ ನೀವು, ಭಾರಿ ಭಯದಲ್ಲೇ ಬಂದವ್ರು ನೀವು.
ಹೌದು ಹೌದು ಸರ್. ಭಯ ಅಂದ್ರೆ ಸರ್, ಇದು ರೇಷ್ಮೆ ಇತ್ತು, ಅದು ತಿಂಗ್ಳಿಗೊಂದ್ಸರಿ ಬೆಳೆ ಇದು ಬರೋದು, ಅದು ಆದಾಯ ಬರೋದು.
ಹಾ, ಹೌದೌದು. ಹಾ, ಆದಾಯ ಬರೋದು, ಹೌದು.
ಅಂಥದನ್ನ ಏನ್ ಮಾಡಿದೆ ನಾನು, ರೋಡ್ ರೋಡ್ಸ್ಬಿಟ್ಟು ಬಂದು ನಿಮ್ನ ವಿಸಿಟ್ ಕೊಟ್ಟು, ಆಮೇಲೆ ನೀವು ಧೈರ್ಯ ಹೇಳಿದ್ಮೇಲೆ ನನ್ಗೇನ್ ಮನ್ಸನ್ನಿಸ್ತು ಅಂದ್ರೆ, ನಾನ್ ಯಾಕೆ ಬೆಳಿಬಾರ್ದು, ಯೂಟ್ಯೂಬ್ನಲ್ಲೆಲ್ಲ ಸುಮಾರು ನಿಮ್ದೆಲ್ಲ ಸರ್ಚ್ ಮಾಡಿ ನೋಡಿದ್ರೆ ಎಲ್ಲ.
ಹಾ, ಹೌದು. ಹಾ ಹಾ ಹ್ಮ್ ಹ್ಮ್ ನೀವು ಅವತ್ತೊಂದು ಪ್ರಶ್ನೆ ಕೇಳಿದ್ರಿ ಸರ್, ಎಲ್ಲ ಹಾಕ್ತವ್ರು ಏನ್ ಗತಿ ಸರ್ ಅಂತ.
ಹೌದು ಸರ್.
ಅದಕ್ಕೇನ್ ಅನಿಸ್ತು ಇವತ್ತೇನ್ ಅನಿಸ್ತಿದೆ ನಿಮ್ಗೆ?
ಸರ್ ನೀವು ಹೇಳಿದ್ರಿ ಅವತ್ತೊಂದು ಆಗ್ತಾರಲ್ಲ ಸಕ್ಸಸ್ ಆಗಲ್ತು.
ಹೌದು, ಖಂಡಿತ.
ಆಮೇಲೆ ಸರ್ ನೀವು ಬೆಳೆದ್ ನೋಡಿ, ನಿಮ್ಗೆ ಮಾರ್ಕೆಟಿಂಗು ನಾನು ಕೇಳಿದೆ, ಮಾರ್ಕೆಟಿಂಗು ಸಿಗುತ್ತೆ ನೀವು ಮಾಡಿ ಸರ್ ಅಂದ್ರೆ, ನಿಮ್ದು ಗೈಡೆನ್ಸ್ ಎಲ್ಲ ತಗೊಂಡೆ ಸರ್, ಮಾಡಿದೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೂ ಇದು ನನಗೆ ಕೈ ಬಿಡ್ಲಿಲ್ಲ, ಚೆನ್ನಾಗಿದೆ.
ಹೌದು.
ಈಗ ನೋಡಿ ಮೊದಲನೇ ಕ್ರಾಪ್ ಇದು ಬಂದಿದೆ
ಹಾ ಸರ್, ಕೊಟ್ಟಿರತಕ್ಕಂಥ ತಳಿ ಒರಿಜಿನಲ್ ಇದೆಯಾ ನಾವು ಕೊಟ್ಟಿರೋದು?
ಸರ್. ಫಸ್ಟ್ ಕ್ಲಾಸ್ ಏನೂ ಇದ್ದಿಲ್ಲ ಸರ್, ಮೊದ್ಲು ಬಂದು ಭೇಟಿ ಕೊಟ್ಟು, ಆಮೇಲೆ ನೆಕ್ಸ್ಟ್ ನಮ್ಗೆ 2 ತಿಂಗಳಿಗೆ ನಮ್ಗೆ ಸೊಸಿ ಬೇಕು ಅಂತ ಹೇಳಿದೆ.
ಹಾ, ಹೌದು ಹೌದು.
ಅದು ಯಾವಾಗ ಬಸವನ ಜಯಂತಿ ದಿನ ನೆಡ್ಬೇಕು ಅಂತ ಮಾಡ್ಕೊಂಡ್ರೆ, ಓದು ಮೇ 10 ಬಸವ ಜಯಂತಿ ಮೇ.
ಅವತ್ತೇ ನೆಡ್ಬೇಕು ಅಂತ ಪ್ಲಾನ್ ಮಾಡಿದ್ರಿ. ಹೋದ ವರ್ಷ ಮೇ ಹತ್ತೆ ಕರೆಕ್ಟ್ ಆಗಿ ನೋಡಿ ಸ್ನೇಹಿತರೆ, ಈ ನಮ್ಮ ಹಿಂದೆ ಕಾಣ್ತಿರ್ತಕ್ಕಂಥ ಗಿಡ ಏನಿದೆ, ಈ ಸಸಿ ಖಾಲಿ ಕರೆಕ್ಟ್ ಆಗಿ ಒಂದು ವರ್ಷ ಪ್ರಾಯದ್ದು. ಹೋದ ವರ್ಷ ಬಸವನ ಜಯಂತಿ ದಿವಸ ಇವ್ರು ನಮ್ಮ ಹತ್ರ ಗಿಡ ತಗೊಂಡೋಗಿ ಅವತ್ತೇ ಪೂಜೆ ಮಾಡಿ ಅವತ್ತೇ ನೆಡಬೇಕು ಅಂತ ಹೇಳಿ ನಾಟಿ ಮಾಡಿರ್ತಕ್ಕಂಥ ಗಿಡ ಇದು.
ಹೌದು
ಯಾವ ಮಟ್ಟಕ್ಕೆ ಬೆಳೆಸಿದ್ದಾರೆ ಇದು ಕಂಪ್ಲೀಟ್ಲಿ ನಾವು ಗಿಡ ಚೆನ್ನಾಗಿರೋದು ಕೊಟ್ಟಿದೀವಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಬಟ್ ಅವರು ಕೂಡ ಅಷ್ಟೇ ಎಫರ್ಟ್ ಹಾಕಿ ಮಾಡಿದ್ದಾರೆ. ಅವ್ರಿಗೆ ನಾನು ತುಂಬಾ ಕಿವಿ ಮಾತು ಹೇಳಿ ಕಳ್ಸಿದ್ದೆ, ಸರ್ ನೀವು ಮಾಡ್ಬೇಕಿದು, ಮಾಡಿದ್ರೆ ಮಾತ್ರ ಉಂಟು, ಮಾಡ್ಲಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದ್ದೆ. ಆ ತಕ್ಕನಾಗ ಅವ್ರು ಮಾಡಿದ್ದಾರೆ. ಸರ್ ಹೇಗೆ ಮೇಂಟೈನ್ ಮಾಡಿದ್ರಿ ಸರ್ ಸ್ಟಾರ್ಟಿಂಗ್ ಇಂದ ನಮ್ಮ?
ಸರ್, ಸ್ಟಾರ್ಟಿಂಗ್ ಇಂದ ಇದನ್ನೆಲ್ಲ ಫಸ್ಟು ಉಳುಮೆ ಮಾಡಿದೆ.
ಹ್ಮ್ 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 ಹ್ಮ್
ರೇಷ್ಮೆ ಇತ್ತಲ್ರಾ, ಇದ್ರಲ್ಲೆಲ್ಲ ನೀವು ನನಗೆ ಒಂದ್ ಸ್ವಲ್ಪ ಹೇಳಿದ್ರಿ ರೇಷ್ಮೆಲಿ ನೆಮೋಟೆಡ್ ಇರ್ತದೆ.
ಹೌದೌದು ಹೌದೌದು
ಒಂದ್ 2 ತಿಂಗಳು ಭೂಮಿ ಡ್ರೈ ಮಾಡಿದೆ ಸರ್, ಯಾವುದು ಏನು ಫಸಲು ಹಾಕ್ಲಿಲ್ಲ, ಚೆನ್ನಾಗಿ ಭೂಮಿ ಡ್ರೈ ಮಾಡಿ ಒಣಗಿಸ್ದೆ.
ಹೌದೌದು ಹೌದು ಹೌದು.
ಆಮೇಲೆ ನಾನು ಇದಕ್ಕೆ ಸೀಬೆ ಬೆಳೀಲಿ, ನನ್ಗೆ ರೇಷ್ಮೆ ಬೆಳೀಲಿ, ಬೈಲಿರ್ಬೇಕು ಅಂತ ನೋಡಿ ತೆಂಗು ನೆಡ್ಲಿಲ್ಲ, ಓಪನ್ ಪ್ಲೇಸ್ ಇದೆ.
ಹ್ಮ್ ಹೌದು, ಒಳ್ಳೆ ಕೆಲಸ ಮಾಡೋದು. ಹೌದು.
ಹಾಗಾಗಿ ಆಮೇಲೆ ಒಣಗಿಸಿದ್ಮೇಲೆ ಸರ್ ಚೆನ್ನಾಗೆ ನಾನು ಎಲ್ಲ ಭೂಮಿ ಉಳುಮೆ ಮಾಡಿ ಒಂದ್ 2 ಅಡಿಗೆ 2 ಅಡಿ ಗುಂಡಿ ತೆಗಿಸ್ದೆ ಸರ್.
ಹ್ಮ್ ಹ್ಮ್
ಆಮೇಲೆ ನಾಟಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಹಸುವಿಂದು ಕೊಟ್ಟಿಗೆ ಗೊಬ್ಬರ ಬಂದು ಎಲ್ಲ ಕೊಟ್ಟಿಗೆ ಗೊಬ್ಬರ ತುಂಬಿಸ್ದೆ ಒಂದ್ ತಿಂಗಳು ಮುಂದೆಗೆನೆ ಸರ್.
ಹ್ಮ್ ಹ್ಮ್ ಹೌದು. ಓಕೆ.
ಅದಾದ್ಮೇಲೆ ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ ನಾನು ಫೋನು ಕಾಂಟ್ಯಾಕ್ಟಲ್ಲಿ ಸೊಸಿ ಇಂಥ ದಿನ ಕೊಡಿ ಅಂತ ಹೇಳಿದ್ದೆ, ನೀವು ಬನ್ನಿ ಅಂದ್ರೆ ನಾವು ಕೇಳೋ ದಿನ ಸೊಸಿ ಕೊಟ್ರಿ, ತಂದು ನಾಟಿ ಮಾಡ್ದೋ ಸರ್.
ಹ್ಮ್ ಹ್ಮ್ ಹೌದು ಹೌದು ಹೌದು. ಏನೇನು ಹಾಕಿದ್ರಿ ಸರ್ ನಾಟಿ ಮಾಡಕ್ಕೆ?
ಸರ್ ಅದಾದ್ಮೇಲೆ ಸರ್ ನೀವೇನು ಸೊಸಿ ಕೊಟ್ಟಾಗ ಸೋಡೋಮೊನೋಪಸ್ಸು, ಡೈಕೋಡರ್ಮಾ ಮತ್ತೆ ಯೂಮಿಕ್ ಆಸಿಡು, ಇನ್ನೂ ಕೆಲವು ಗೊತ್ತಿಲ್ಲ ಸರ್, ನೀವು ಹೇಳಿ ಸರ್.
ಹಾಂ ಹ್ಮ್ ಹ್ಮ್ ಪ್ಯಾಸ್ಲಮೈಸಸ್. ಹ್ಮ್ ಹೌದು, ಇರ್ಲಿ ಇರ್ಲಿ, ಪರವಾಗಿಲ್ಲ.
ಅದ ಒಂದು 6 ತರ 8 ತರ ಪೌಡ್ರ್ ಕೊಟ್ರಿ.
ಹೌದು.
ಇದನ್ನ ನೀವು ಬೇವಿನ ಹಿಂಡಿ ಜೊತೆಲಿ ಮಿಕ್ಸ್ ಮಾಡಿ ಪ್ರತಿ ಗುಂಡಿಗೂ ಹಾಕಿ ಗಿಡ ನೆಟ್ಟ ಮೇಲೆ ಆ ಬುಡಕು ಹಾಕಿ ಅಂತ ಹೇಳಿದ್ರಿ.
ಹ್ಮ್ ಹಿಂಡಿ ಜೊತೆ ಮಿಕ್ಸ್ ಮಾಡ್ಬಿಡು. ಹೌದು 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 ಹೌದು.
ಅದೇ ತರ ಮಾಡ್ದೋ ಸರ್ ಎಲ್ಲ ಚೆನ್ನಾಗಿ ಬಂತು.
ಹೌದು.
ಆಮೇಲೆ ಸರ್ ಸ್ಟಾರ್ಟಿಂಗ್ ಏನಾಯ್ತು ಅಂದ್ರೆ ಮಳೆ ಬಂತು ನೋಡಿ, ಗೊಂಡು ಹುಳ ಬಂತು.
ಹ್ಮ್ ಹ್ಮ್ ಗೊಣ್ಣೆ ಹುಳ ಬಂತು. ಹೌದು, ಗೊಣ್ಣೆ ಹುಳ, ಬಂಡುಳ.
ಗೊಣ್ಣೆ ಹುಳ, ದೊಣ್ಣೆ ಹುಳ, ನಾವು ಗಂಡು ಹುಳ ಅಂತೀವಿ ರೇಷ್ಮೆ ಗೊಬ್ಬರದ ಹುಳನ.
ಹಾಂ ಹಾಂ ಹೌದು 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 ಹೌದು,
ಆ ಗೊಂಡೆ ಹುಳ ಏನ್ ಮಾಡ್ತು, ಬೇರ್ ಕಟ್ ಮಾಡ್ತ್ರು, ಗಿಡ ಹಂಗೆ ಬಾಡ್ತು. ನಾವ್ ಏನಲ್ಲ ಅಂತ ಅನ್ಬಿಟ್ಟು ಆಮೇಲೆ ಬಗದ್ ನೋಡ್ರಿ, ಆಮೇಲೆ ನಿಮ್ಗೆ ಕಾಲ್ ಮಾಡಿದ್ರೆ ನೀವು ಅದಕ್ಕೆ ಕ್ಲೋರೋಪರಿಪಸ್ ಒಂದ್ ಸ್ವಲ್ಪ ಹಾಕೊಳ್ಳಿ.
ನಾನು ಹೇಳದ್ನಲ್ಲ ನಿಮಗೆ. ಹಾಂ ಹೌದೌದು, ಕ್ಲೋರೋಫೆರಿಫಾಸ್
ಆಮೇಲೆ ಅದೇ ತರ ಸರ್ ಹಂಗೆ ಕಂಟ್ರೋಲ್ ಆಗಿ ಕಂಟ್ರೋಲ್ ಆಯ್ತು.
ಕಂಟ್ರೋಲ್ ಆಯ್ತಲ್ವಾ,
ಆ ಹುಳ ಸತ್ತೋಯ್ತು, ಗಿಡ ಚೆನ್ನಾಗಿ ಬಂತು, ಚೆನ್ನಾಗ್ ಬಂತು.
ಗಿಡ ಚೆನ್ನಾಗಾಯ್ತು. ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ರೈತರ ಮಾತು. ಅವ್ರ ಎಕ್ಸ್ಪೀರಿಯನ್ಸ್ ಸಂಕ್ಷಿಪ್ತವಾಗಿ ಹೇಳಿದ್ರು. ಅವ್ರು ನಮ್ಮ ಹತ್ರ ಬಂದಿದ್ರಿಂದ ಹಿಡಿದು, ಗಿಡ ತಗೊಂಡಿದ್ರಿಂದ ಹಿಡಿದು, ನಾಟಿ ಮಾಡಿದ್ರಿಂದ ಹಿಡಿದು. ಬಟ್ ಕಾರಣಾಂತರಗಳಿಂದ ನಾನು ಹೆಚ್ಚಾಗಿ ಇಲ್ಲಿ ವಿಸಿಟ್ ಮಾಡೋಕ್ಕಾಗಿರ್ಲಿಲ್ಲ. ಏನು ಅಂದರೆ ಅವರು ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ ನೋಡಿಕೊಂಡು ಫೋನ್ ಮುಖಾಂತರನೇ ತುಂಬ ಟಚ್ಚಲ್ಲಿದ್ದರು.
ದೂರ.
ನನಗೂ ಒಂದು ಕಾನ್ಫಿಡೆನ್ಸ್ ಇತ್ತು ಚೆನ್ನಾಗಿ ಬೆಳೀತಾರೆ ಅಂತ. ಯಾಕಂದರೆ ಫೋಟೋಸ್ ಕಳಿಸ್ತಿದ್ರಲ್ಲ ಅವಾಗವಾಗ, ಎಲ್ಲ ಅನಿಸ್ತಿತ್ತು ಇವರು ಚೆನ್ನಾಗಿ ಬೆಳೀತಿದ್ದಾರೆ, ಎಲ್ಲ ಇದು ಆಲ್ಮೋಸ್ಟ್ ಕೋಲಾರ ಚಿಕ್ಕಬಳ್ಳಾಪುರ ರೈತರ ಥರನೇ ಬೆಳೀತಿದ್ದಾರೆ ಅಂತ ನನಗೂ ಅನಿಸ್ತು. ಅದರಿಂದ ವಿಸಿಟ್ ಬರೋಕ್ಕಾಗಿರ್ಲಿಲ್ಲ ಕಾರಣಾಂತರಗಳಿಂದ. ಬಟ್ ನಾನು ಬರದೇ ಇದ್ರು ಸಹಿತ ನನ್ನ ಅನುಪಸ್ಥಿತಿಲಿ ಇಷ್ಟು ಚೆನ್ನಾಗಿ ಬೆಳೆದಿದ್ದಾರೆ. ನೀವು ನೋಡ್ಬೋದು, 100% ಇದನ್ನ ಅವ್ರ ಎಫರ್ಟ್ ಅಂತಾನೆ ಹೇಳ್ಬೋದು.
ಸತ್ಯ ಸರ್, ಸತ್ಯ ಸತ್ಯ.
ಅವ್ರ ಮಗನೂ ಅಷ್ಟೇ, ಇವರು ಅಷ್ಟೇ ತುಂಬ ಇಂಟ್ರೆಸ್ಟ್ ಆಗಿ ಮಾಡಿದ್ದಾರೆ. ಏನು ರೋಗ ಇಲ್ಲ, ಏನು ರುಜಿನ ಇಲ್ಲ. ಕ್ವಾಲಿಟಿ ನೋಡಿ, ಮೊದಲನೇ ಬೆಳೆ, ಮೊದಲನೇ ಕಟಿಂಗು, ಮೊದಲನೇ ಫಸಲು ಯಾವ ಲೆವೆಲ್ ಕ್ವಾಲಿಟಿ ಬಂದಿದೆ ಅಂದ್ರೆ, ಕಾಯಿ ನೋಡಿ ಎಷ್ಟು ಕಚ್ಚಿದೆ, ಗುಚ್ಚು ಗುಚ್ಚ ಕಚ್ಚಿದಾವೆ, ಎಷ್ಟು ಕಾಯಿ ಇದಾವೆ ನೋಡಿ, ಎಲ್ಲ ಫುಲ್ ಕಾಯಿನೇ.
ಆಮೇಲೆ ಸರ್ ಮೂಲ ಕಾರಣ ನಮ್ಮ ಮಗನೇ ಸರ್, ಅದೊಂದು ಹೇಳಿ ಸರ್.
ಹೌದೌದು ನೋಡಿ, ಹೌದೌದು ಹೌದೌದು, ನಿಮ್ಮ ಮಗನೇ ಇಂಟ್ರೆಸ್ಟ್ ಆಗಿ ಕರ್ಕೊಂಬಂದವನು.
ಇದು ಸಿಬಿ ಹಾಕ್ಬೇಕಾದ್ರೆ ನಮ್ಮ ಅಪ್ಪನ್ಗೆ ಆ ಮಗನೇ, ನನ್ನ ಮಗನೇ ಕರ್ಕೊಂಡ್ ಬಂದು ಆ ಅಪ್ಪಾಜಿ ಇದ್ ಮಾಡೋಣ, ಶಶಿ ಸರ್ ಹತ್ರ ಹೋಗೋಣ ಅಂತ ನನ್ನ ಮಗಂದೇ ಜಾಸ್ತಿ.
ಹೌದು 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 ಹೌದು. ನೋಡಿ, ರೈತರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಹಳಬರಿಗೆ, ನಮ್ಮ ತಂದೆ ಸ್ಥಾನದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಹಳೆ ರೈತರಿಗೆ ಏನ್ ಹೇಳ್ತೀನಿ ಅಂದ್ರೆ, ನಿಮ್ಮ ಮಕ್ಕಳು ಇವತ್ತಿನ ಕಾಲದ ಮಕ್ಕಳು ಕೃಷಿಗೆ ಬರೋದು ತುಂಬಾ ರೇರು, ತುಂಬಾ ಭೂಮಿಗೆ ಬಂದು ನೋಡೋದೇ ಕಷ್ಟ, ನಮ್ಮ ಜಮೀನು ಎಲ್ಲಿದೆ ಅಂತ ನೋಡೋದೇ ಕಷ್ಟ.
ಹಾ
ಅಂಥದ್ರಲ್ಲಿ ಅವ್ರು ಈ ಥರದ್ದು ಏನಾದ್ರು ಪ್ರಗತಿಪರ ಕೃಷಿ ಏನಾದ್ರು ನೀವು ಕಮರ್ಷಿಯಲ್ ಕ್ರಾಪ್ಗೆ ಏನಾದ್ರು ನಿಮ್ಮ ಹತ್ರ ಬಂದು ಅಪ್ರೋಚ್ ಆಗಿ ಅಪ್ಪಾಜಿ ಸೀಬೆ ಮಾಡೋಣ, ಈ ತರ ಮಾಡೋಣ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರು ಆ ಜೋಶ್ನ ನೀವು ದಯವಿಟ್ಟು ಅದನ್ನ ಹಾಳು ಮಾಡ್ಬಿಡಿ, ಅವ್ರಿಗೆ ಹೆಲ್ಪ್ ಮಾಡಿ. ನಿಮ್ಗೆ 10 ಎಕರೆ 20 ಎಕರೆ ಇದ್ರೆ ಅಷ್ಟೆಲ್ಲ ಬೇಡ, 1 ಎಕರೆ ಮಾಡಿಸಿ ಅವ್ರ ಕೈಲಿ. ಈಗ ನೋಡಿ, ಅವ್ರ ತಂದೆನೇ ಆಗ್ಲಿ ಎಷ್ಟು ಖುಷಿಯಾಗಿ ಹೇಳ್ತಿದ್ದಾರೆ. ಆ ಹುಡುಗ ಇಲ್ಲ ಇವತ್ತು ಡ್ಯೂಟಿಗೆ ಹೋಗಿದ್ದಾನೆ, ಬಟ್ ಆದ್ರೆ ಆ ಹುಡುಗನ ಇಂಟ್ರೆಸ್ಟ್ ಇಂದ ಇವತ್ತು ಬಂದು ಇವತ್ತು ಇಲ್ಲಿ ಇಷ್ಟು ಮಟ್ಟಕ್ಕೆ ಮಾಡಿದ್ದಾರೆ.
ಡ್ಯೂಟಿಗೆ ಹೋಗಿದ್ದಾರೆ. ಹೌದು ಸರ್.
ಬಟ್ ಅಲ್ಟಿಮೇಟ್ ಆಗಿ ಬಂದಿದೆ, ಅದಕ್ಕೆ ರಿಸಲ್ಟ್ ಕೂಡ ಚೆನ್ನಾಗಿದೆ. ಸರ್, ಈಗ ಮಾರ್ಕೆಟಿಂಗ್ ಅಂತ ಬಂದಾಗ ನನಗೆ ನೀವು ಒಂದ್ಸಲಿ ಫೋನ್ ಮಾಡಿ, ಸರ್ ಮಾರ್ಕೆಟ್ ಭಯ ಆಗ್ತಿದೆ ಏನ್ ಮಾಡೋದು ಅಂದ್ರಿ. ನಾನು ಹೇಳ್ದೆ, ಸರ್ ನೀವು ಫಸ್ಟ್ ಬೆಳೀರಿ, ಕ್ವಾಲಿಟಿ ತೆಗೀರಿ, ಅದಾದ್ಮೇಲೆ ಏನೋ ಒಂದು ಭಗವಂತ ದಾರಿ ತೋರಿಸ್ತಾನೆ ಅಂತ.
ಹಾ ಹೌದು ಸರ್, ಹೌದು
ಹೇಗೆ ಅನ್ನಿಸ್ತು ಸರ್ ಈಗ ನಿಮ್ಗೆ ಆ ವಿಚಾರದಲ್ಲಿ?
ಸತ್ಯ ಸರ್. ಮಾರ್ಕೆಟಿಂಗ್ ನೀವು ಹೇಳಿದ್ರಿ ಸರ್, ನಾನು ಫಸ್ಟ್ ನಿಮ್ನ ಅದನ್ನೇ ಕೇಳಿದೆ.
ಹ್ಮ್ ಹೌದು ಹೌದು
ನರ್ಸರಿಗೆ ಬಂದು ಸರ್ ಈಗ ಏನ್ ಮಾಡೋದು, ಗಿಡ ಎಲ್ಲ ಇಷ್ಟೊಂದು ಲಕ್ಷಾಂತರ ಗಿಡ ನೆಡ್ತಾವ್ರೆ, ಹೆಂಗ್ ಮಾಡೋದು ಸರ್ ಅಂದಕ್ಕೆ, ನೋಡಿ ಕಾಂತರಾಜು ಅವ್ರೆ, ನೀವು ತಕೊಂಡೋಗಿ ನೆಟ್ಟು ಅದನ್ನ ಶ್ರಮ ವಹಿಸ್ರಿ, ಶ್ರದ್ಧೆಯಿಂದ ಬೆಳೀರಿ, ನಿಮ್ಗೆ ಮಾರ್ಕೆಟಿಂಗ್ ಗೊತ್ತಾಗುತ್ತೆ, ನೀವು ಫಸ್ಟ್ ಮಾರ್ಕೆಟಿಂಗ್ ಕೇಳಕ್ ಹೋಗ್ಬೇಡಿ ಅಂತ ಹೇಳಿದ್ರಿ.
ಹೌದೌದು ಹೌದು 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 ಹೌದು.
ನನ್ಗೆ ಅದೊಂದು ಮನದಟ್ಟಾಯ್ತು. ಆಮೇಲೆ ಇನ್ನೊಂದೇನಂದ್ರೆ ಸರ್, ಈಗ ಇನ್ನೊಂದ್ ಮಾತು ಹೇಳಿದ್ರಿ ನೀವು, ಗಿಡ ನೆಟ್ಟವರೆಲ್ಲ ಸಕ್ಸಸ್ ಆಗಲ್ರು, ಆಮೇಲೆ ನಾನು ಬೆಳಿತೀನಿ ಅನ್ನೋದೆಲ್ಲ ಬೆಳೆಯಲ್ರು, ನೀವು ಬೆಳೆದ್ ನೋಡಿ ಆಮೇಲೆ ಸಕ್ಸಸ್ ಆಗಿ ಆಮೇಲೆ ಅದೇ ಮಾರ್ಕೆಟಿಂಗ್ ಆಯ್ತದೆ ಅಂತ ಹೇಳಿದ್ರಿ
ಹ್ಮ್ 100% ಸರ್. ಹೌದು ಹೌದು ಹೌದೌದು. ಈಗ ಸರ್ ಕೆಜಿ ಯಾವ ರೀತಿ ಹೋಗ್ತಿದೆ, ಎಲ್ಲೂ ಕೊಡ್ತಿದ್ದೀರಾ, ಏನ್ ಸರ್ ವಿಚಾರ?
ಸರ್. ನಮ್ಗೆ ರಾಮನಗರ ಟೌನು ಒಂದ್ ನಿಯರ್ ಒಂದ್ 8 ರಿಂದ 10 ಕಿಲೋಮೀಟರ್ ಇದೆ.
ಹೌದು
ಹಣ್ಣಂಗಡಿಗಳು ನಮ್ದು ಜಿಲ್ಲೆ ಅಲ್ವಾ ಸರ್, ಹಣ್ಣಂಗಡಿ ಬೇಕಾದಷ್ಟಿದೆ.
ಹೌದು ಹೌದು ಹೌದು
ಇದು ನಾನು ನೀವೊಂದ್ಸಾರಿ ಹೇಳಿದ್ರಿ, ನೀವು ಸ್ವಂತ ಮಾರಿದ್ರೆ ದುಡ್ಡು, ಸಂತ ಮಾರಿದ್ರೆ ದುಡ್ಡು, ನನಗೂ ಅದು ಮೈಂಡಲ್ಲಿದೆ.
ಹೌದು ದುಡ್ಡು ಸರ್. ಹೌದು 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 ಹೌದು
ಆಮೇಲೆ ಸರ್ ಇದು ನೀವು ಡೈರೆಕ್ಟು ಕೊಟ್ಟಾಗ ನಿಮ್ಗೆ ಲಾಭ ಚೆನ್ನಾಗೈತೆ ಅಂತ ಹೇಳಿದ್ರಿ.
ಹೌದು ಹೌದು ಅಷ್ಟಾಗುತ್ತೆ.
ಈ ನಾವು ಒಬ್ಬಣಕರು ಮಗ ಕೆಲಸ ಕೊಟ್ಟೈತಾನೆ, ಹಂಗಾಗಿ ಹಣ್ಣಂಗಡಿ ಒಂದ್ ಸ್ವಲ್ಪ ವಿಸಿಟ್ ಕೊಟ್ಟೆ.
ಹೌದು ಹೌದು ಹೌದು
ಅವರು 120 140ಕ್ಕೆ ಮಾರ್ತಾರೆ, 150ವರೆಗೂ ಮಾರ್ತಾರೆ ಸರ್.
ಮಾರ್ತಾರೆ. ಹೌದು ಮಾರ್ತಾರೆ ಸರ್, ಖಂಡಿತ ಮಾರ್ತಾರೆ. ಈ ಥರ ಕ್ವಾಲಿಟಿ ಇದ್ರೆ 150 ಮಾರಲೇಬೇಕು ಸರ್.
ಮಾರ್ತಾರೆ ಸರ್.
ಹೆಂಗಿದೆ ನೋಡಿ ಗಿಡ ಕಾಯಿ ಸೂಪರ್ ಆಗಿದಾವೆ.
ಹೌದು, ನಮ್ಗೆ 100 ರೂಪಾಯಿ ಕೊಡಿ ಅಂತ ಹೇಳಿದೆ.
ಹಾಂ ಹಾಂ
ಇಲ್ಲ ಸರ್ ನಾವು ಮಾರ್ಬೇಕು 4-5 ದಿನ ಇಟ್ಕೊಂಡು ಅಂದ್ರು.
ಹಾಂ
ಒಂದು 90-80 ರೂಪಾಯಿನಿಂದ ಕೊಡ್ತಾ ಇದ್ದಾರೆ ಲೋಕಲಲ್ಲಿ.
ಸರ್, ಇಲ್ಲೇ ಲೋಕಲಲ್ಲಿ ನೋಡಿ ಸ್ನೇಹಿತರೆ, ಇದೇನು ಸುಳ್ಳಲ್ಲ, ಅವರು ಎಕ್ಸ್ಪೀರಿಯನ್ಸ್ ಮಾತಿದ್ದು.
ಹೌದು
ಲೋಕಲಲ್ಲಿ ಡೈರೆಕ್ಟ್ ಹಣ್ಣಿನ ಅಂಗಡಿಗಳಿಗೆ 80 ರೂಪಾಯಿ 90 ರೂಪಾಯಿಗೆ ಇದು ಬಂದು Taiwan light pink super gold ಗಿಡ ಇದು, ತೈವಾನ್ ಲೈಟ್ ಪಿಂಕು. ಸೊ ಇದು 80-90 ರೂಪಾಯಿಗೆ ನಿಮಗೆ ಅಲ್ಲೇ ಕೊಡ್ತಾ ಇದ್ದಾರೆ. ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಯಾಕಂದರೆ ಕ್ವಾಲಿಟಿ ಚೆನ್ನಾಗಿದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಮಾರ್ಕೆಟಿಂಗಲ್ಲಿ ತೊಂದರೆ ಆಗಲ್ಲ. ಸ್ಕ್ರಾಚಸ್ ಇರಬಾರ್ದು, ಮಿಲಿ ಬಗ್ಸ್ ಇರಬಾರ್ದು, ಏನೂ ಇರಬಾರ್ದು. ಶೈನಿಂಗ್ ನೋಡಿ ನಿಮ್ಮ ಮುಂದೆನೇ ಕಾಣ್ತಿದೆ, ಎಷ್ಟು ಚೆನ್ನಾಗಿ ಸೈಜು ಅಷ್ಟೇ, ಎಲ್ಲಾನು 350 ಗ್ರಾಮು 400 ಗ್ರಾಮು, ಅವ್ರ ಕೈಲಿರ್ತಕ್ಕಂಥದ್ದು ಅರ್ಧ ಕೆಜಿ ಈ ರೀತಿ ಬಂದಿದೆ. ಸರ್, ನಮ್ಮ ಕಡೆಯಿಂದ ಮಾಹಿತಿ ಮಾರ್ಗದರ್ಶನ ಯಾವ ಥರ ಇದೆ ಸರ್? ಒಂದು ವರ್ಷದ ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ?
ಸರ್, ಪಾಪ ನಿಮ್ಮ ಬಗ್ಗೆ ನಾವೇನು ಹೇಳ್ಕೊಳ್ಳೋಂಗಿಲ್ಲ.
ಹಾಂ
ಪಾಪ ಅಲ್ಲಿ ನಾವು ನರ್ಸರಿಗೆ ಬಂದು ಒಂದ್ಸರಿ ವಿಸಿಟ್ ಕೊಟ್ಟು ಅವಾಗ ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡು, ಫಸ್ಟ್ ನೀವು ನರ್ಸರಿ ಕರ್ಕೋಗಿಲ್ಲ, ತೋಟ ಕರ್ಕೋದ್ರಿ.
ಹೌದು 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 ಹೌದು
ನಾವು ನೋಡಿ ತೋಟದಲ್ಲಿ ಬೆಳೆದಿದೀವಿ, ನಿಮ್ಗೇನ್ ನಾವೇನ್ ಕಣ್ಣು ಮುಚ್ಚಿ ಕಣ್ಣು ಕಟ್ಟಿ ಕೊಡುವಂತದ್ದಲ್ಲ, ನೀವು ಫಸ್ಟ್ ನೀವು ನಮ್ಮ ತೋಟ ನೋಡಿ ಅಂತ ಹೇಳಿದ್ರಿ.
ಹ್ಞೂ ಹೌದು ಹೌದು ಸರ್, ಹೌದು ಹೌದು ಹೌದು
ನಿಮ್ ತೋಟ ನೋಡ್ದೋ, ವಿಸಿಟ್ ಕೊಟ್ಟು, ಅದು ಚಿಕ್ಕ ಚಿಕ್ಕ ಗಿಡದಲ್ಲೇ ಕಾಯಿ ಬಿಟ್ಟಿತ್ತು, ನಮಗೂ ಒಂಥರ ಆಶ್ಚರ್ಯ ಆಯ್ತು.
ಹೌದು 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 ಹೌದು
ಆಮೇಲೆ ನೀವು ಸಾಲದಕ್ಕೆ ರೈತರು ಅಲ್ಲ, ನೀವು ಪಾಪ ಇದು ಬಯೋಟೆಕ್ನಾಲಜಿ ಮಾಡಿ BSc graduate ನೀವು, ಹಾಗಾಗಿ ನೀವು ಬೆಳೆದಿದ್ದೀರಿ ಅಂದ್ಮೇಲೆ ನಾವು ರೈತರು ಯಾಕೆ ಬೆಳಿಬಾರ್ದು ಅಂತ ನನ್ಗೊಂದು ಚಾಲೆಂಜ್ ತಗೊಂಡು ನಾವು, ಹಂಗಾಗಿ ನಾವು ಯಾಕೆ ಬೆಳಿಬಾರ್ದು ಅಂದ್ಬಿಟ್ಟು ನಿಮ್ಮ ಮೇಲೆ ನಾನು ವಿಶ್ವಾಸ ಇಟ್ಕೊಂಡೆ ಸರ್.
ಹೌದು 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 100% ಹೌದು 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 ಹಾಂ ಹ್ಞೂ ಹೌದೌದು
ಆಮೇಲೆ ನೀವು ಇನ್ನೊಂದು ಮಾತು ಹೇಳಿದ್ರಿ ಸರ್, ನಾವು ಕಾಂತರಾಜ್ ಅವರು ಯಾರೋ ಬೇರೆ ಕಡೆ ತಂದು ಒಂದ್ ಸ್ವಲ್ಪ ಯಾವ್ದೋ ಒಂದ್ ಏಟ್ ಆಗೈತಿ ಅಂತ ಹೇಳಿದ್ರಿ.
ಏಟಾಗಿತ್ತು. ಹೌದು ಹ್ಞೂ
ಇವ್ರು ಯಾಕೋ ನಮ್ಗೆ ಸ್ವಲ್ಪ ನೋಡ್ಕೋತಾರೆ, ಜವಾಬ್ದಾರಿಯಿಂದ ಚೆನ್ನಾಗಿರೋ ಗಿಡ ಕೊಡ್ತಾರೆ ಅಂತ ನಿಮ್ ಮೇಲೆ, ನಿಮ್ ನರ್ಸರಿ ಮೇಲೆ ನಮ್ಗೆ ಭರವಸೆ ಬಂತು ಸರ್.
ಹೌದೌದು ಹೌದು ನಂಬಿಕೆ ಬಂತು. ಹೌದು, ಅರ್ಧ ಭರವಸೆನ ಉಳಿಸ್ಕೊಂತ ಹೋಗ್ತಿದೀವ ಸರ್ ನಾವು.
ಅಷ್ಟೇನೆ ಉಳ್ಸ್ಕೊಂಡು ಹೋಯ್ತಾ ಇತ್ತು ಸರ್.
ಹಾಂ ಹಾಂ
ಆಮೇಲೆ ಕಾಲ್ ಮಾಡಿದಾಗೆಲ್ಲ ಫೋನ್ ಕಾಂಟ್ಯಾಕ್ಟ್ ಎಲ್ಲ ಹೇಳ್ತೀರಿ, ಸ್ವಲ್ಪ ಬಿಸಿ ಆದಾಗ ಆಮೇಲೆ ನೀವೇ ಮತ್ತೆ ಕಾಲ್ ಮಾಡಿ ಬಿಸಿ ಇದೆ ಸರ್, ಏನು ಸಾರಿ ಇದು ಮಾಡ್ಕೋಬೇಡಿ ಅಂತ ಕೇಳ್ಕೊತೀರಿ, ಅದು ನಮ್ಗೆ ಸಂತೋಷ.
ಹೌದು ಹೌದು ಸರ್, ಹೌದು. ಹಾಂ ಹಾಂ ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ರೈತರ ಮಾತು.
ಹಾಂ ಹಾಂ
ಸೊ ಸಂಕ್ಷಿಪ್ತವಾಗಿ ಅವ್ರ ಜರ್ನಿನ ಹೇಳಿದ್ರು, ತುಂಬಾ ಚೆನ್ನಾಗಿ ಬೆಳೀತಿದ್ದಾರೆ. ಇದು ಬಂದು ಫಸ್ಟ್ ಕಟ್ಟಿಂಗು ಸ್ಯಾಂಪಲ್ ತರ ಅಷ್ಟೇನೆ, ಜಾಸ್ತಿ ಕವರ್ ಹಾಕಿಲ್ಲ, ಎಷ್ಟು ಕಮ್ಮಿ ಒಂದು 2-3 ಸಾವಿರ ಕವರ್ ಹಾಕಿದ್ದಾರೆ ಅಷ್ಟೇನೆ. ಈಗ 50 kg 100 kg ಈ ರೀತಿ ಇಲ್ಲೇ ಲೋಕಲಲ್ಲಿ ಕೊಡ್ತಾ ಇದ್ದಾರೆ. ಬಟ್ ನೆಕ್ಸ್ಟ್ ಏನಿದೆ, ಈಗ ಕಟಿಂಗ್ ಹಾಕಿದ್ರೆ ನೆಕ್ಸ್ಟ್ ಇನ್ನೊಂದು ಹೊಸ ಕ್ರಾಪ್ ಬರುತ್ತೆ. ಮತ್ತು ಆಲ್ರೆಡಿ ಫ್ರೂಟ್ ಸೆಟ್ ಆಗಿರೋಂಥ ಬ್ಯಾಗಿಂಗ್ ರೆಡಿ ಇರತಕ್ಕಂತಹ ಗಿಡಗಳು ತುಂಬಾ ಇದಾವೆ, ನೀವು ನೋಡ್ಬೋದು. ಹೆವಿ ಬ್ಯಾಗಿಂಗ್ ರೆಡಿ ಇರೋಂಥ ಗಿಡಗಳಿದಾವೆ. ಇವ್ರಿಗೆ ಈಗ ಏನೇನು ಮಾಡಬೇಕು ಅಂತ ಮಾಹಿತಿ ಕೊಟ್ಬಿಟ್ಟು, ಗೊಬ್ಬರ ಈಗ ಆಲ್ರೆಡಿ ಹೇಳಿದ್ದೀನಿ ಅವ್ರಿಗೆ ಏನೇನು ಕೊಡಬೇಕು ಅಂತ. ಆಲ್ರೆಡಿ ಕೊಟ್ಟಿದ್ರ ಸರ್? ನಾನು ಫೋನಲ್ಲಿ ಹೇಳಿದ ಗೊಬ್ಬರ ಎಲ್ಲ ನೀವು MOP, SSP, DAP ಎಲ್ಲ ಕೊಟ್ಟಿದ್ರಾ?
ಎಲ್ಲ ಕೊಟ್ಟಿದ್ದೀವಿ sir, ಎಲ್ಲ ಕೊಟ್ಟಿದ್ದೀವಿ ಸರ್, ಎಲ್ಲ ಕೊಟ್ಟಿದ್ದೀವಿ ಸರ್.
ನೋಡಿ, ಎಲ್ಲ ಆಲ್ಮೋಸ್ಟ್ ಫೋನಲ್ಲೇನೆ ಫಾಲೋ ಅಪ್ ಮಾಡಿದ್ವಿ.
ಆಮೇಲೆ ಇದು ಇದು ಮಾಡ್ತಾ ಇದೀವಿ ಸರ್, ನರ್ಸರಿ ಇದು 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 ಮಾಡ್ತಾ ಇದೀವಿ ಸರ್, ಜೀವಾಮೃತ ನೋಡಿ, ಬೇರೆ ಬ್ಯಾರಲ್ ಇಲ್ಲೇ ಇದೆ, ಟಬ್ ಇದೆ, ಒಳಗಡೆನೂ ಇದೆ ಸರ್, ಒಳಗಡೆ ಇದೆ ನೋಡಿ, ಅದನ್ನು ರೆಡಿ ಆಗಿರೋದಿದೆ.
ಜೀವಾಮೃತ ಮಾಡಿದ್ದಾರೆ ನೋಡಿ, ಅಲ್ಲೇ ಟಬ್ ಇದೆ, ಅಲ್ಲೇ ಟಬ್ ಇದೆ, ಜೀವಾಮೃತ ಮಾಡ್ತಾರೆ. ಮತ್ತೆ ಜಪಾನೀಸ್ ರೆಡ್ ಗಿಡ ಕೊಟ್ಟಿದ್ರು. ಜೀವಾಮೃತ ರೆಡಿ ಆಗಿರೋದು ಅಂತ
ಒಂದ್ಸಾರಿ ಹಾಕ್ಬಿಟ್ಟು ತಿರ್ಗಾ ಇದು ಮಾಡಿದ್ವಿ ಸರ್. ಸರ್ ಇದು ಜಾಪನೀಸ್ ರೆಡ್ ಅಂತ ಅವರೇನೆ ನಮ್ಮ ಇವರು ಸರ್, ನಮ್ಮ ತಂದೆಯವ್ರ ಹೆಸರು ಸರ್.
ನಮ್ಮಪ್ಪ ರಾಮಚಂದ್ರ.
ಅವ್ರ ತಂದೆಯವರು ಶಶಿ ಸರ್ ತಂದೆಯವರು, ಇದೊಂದು ಜಾಪನೀಸ್ ರೆಡ್ ತಗೊಳಗಪ್ಪ, ಫ್ರೀಯಾಗಿ ನೀಡಪ್ಪ, ಒಂದು ವೈಟು ತೈವಾನ್ ವೈಟು ಇದೊಂದು 2 ಗಿಡನೂ ಫ್ರೀಯಾಗಿ ಕೊಟ್ರು.
ಹಾಂ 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 ಫ್ರೀಯಾಗಿ ಕೊಟ್ಟಿದ್ರಾ?
ಹೌದು, ಫ್ರೀಯಾಗಿ ಕೊಟ್ಟೆ.
ನನಗೆ ಗೊತ್ತಿಲ್ಲ ಈ ವಿಚಾರ.
ಇಲ್ಲ ಸರ್, ನಾನು ಯಾಕೆ ಅಂದ್ರೆ ಕೊಟ್ಟಿರೋ ನೀವು ಕರೆಕ್ಟಾಗಿ ಹೇಳ್ಬೇಕು ಸರ್.
ಹಾಂ ಹಾಂ ಹೌದೌದು ನೋಡಿ.
ಇದೊಂದು ಗಿಡ ಅದೊಂದು ಗಿಡ ನೀವು ಎಲ್ಲ ತೈವಾನ್ ಪಿಂಕಿ ಹಾಕ್ತಾ ಇದ್ದೀರಿ, ನೀವು ಮನೆಗಾದ್ರೂ ಆಗ್ಲಿ ಅನ್ಬಿಟ್ಟು 2 ಗಿಡ ಕೊಟ್ರಿ ಸರ್.
ಹಾಂ ಹಾಂ
ಇದೊಂದು ಇದು ಚೆನ್ನಾಗಿ ಬಂದಿದೆ.
ತಿನ್ನಕ್ಕಾಗಲಿ ಅಂತ. ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಬೆಳೆದಿದೆ ಸರ್ ಜಪಾನೀಸ್ ರೆಡ್ಡು, ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಅದು ವೈಟ್ ಸರ್, ಪಕ್ಕದಲ್ಲಿದೆ ಬನ್ನಿ, ವೈಟ್ ಕಾಯಿ ಬಿಟ್ಟಿದೆ.
ಹಾಂ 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 ಹೌದು, ಇದು Thai white VNR white ಅಂತಾರಲ್ಲ, ಇದು ಕಂಪ್ಲೀಟಾಗಿ ಕಾಯಿ ಕಚ್ಚಿದೆ. ಇನ್ನು ಬ್ಯಾಗಿಂಗ್ ಆಗಿಲ್ಲ, ಈಗ ಬ್ಯಾಗಿಂಗ್ ರೆಡಿ ಇದೆ, ಈಗ ಬ್ಯಾಗಿಂಗ್ ಮಾಡ್ತಾರೆ ಇದನ್ನು.
ಹೌದು ಸರ್.
ನೋಡಿ ಸರ್, ಓವರ್ ಆಲ್ ಸೀಬೆ ಕೃಷಿ ಲಾಭದಾಯಕನ?
ಹಾಂ ಹೇಳಿ ಸರ್. ಸರ್ ಅದೇ ನಿಮ್ಮ ಹತ್ರ ಅಲ್ಲಿ ನರ್ಸರಿಗೆ ಬಂದಾಗ ಸರ್ ಗಿಡ ಒಂದ್ ಸ್ವಲ್ಪ ರೇಟ್ ಕಡಿಮೆ ಮಾಡ್ಕೊಳ್ಳಿ ಸರ್ ಅಂತ ನಾನು ಕೇಳ್ಕೊಂಡೆ.
ಹಾಂ ಹ್ಞೂ ಹೌದು
ಆಯ್ತು ಸರ್ ತಗೊಳ್ಳೋಗಿ, ಅಲ್ಲಿಂದ ಬಂದಿದ್ರೆ ದೂರದಿಂದ ಮಾಡ್ಕೊಡ್ತೀನಿ ಅಂತ ನೀವು ಹೇಳಿದ್ರಿ, ರಿಯಾಯಿತಿನೂ ಕೊಟ್ರಿ.
ಹೌದು ಹೌದು ಹೌದು.
ನಮ್ಗೆ ಅವಾಗ ಅನ್ನಿಸ್ತು ಸರ್, ನಾವೆಲ್ಲ ಟೊಮೊಟೊ ಸೌತೆ ಅದು ಇದು ಬೆಳೆಯೋರು, ಅದರಲ್ಲಿ ಎಲ್ಲ 1 ರೂಪಾಯಿ 2 ರೂಪಾಯಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇದು ಅವಾಗಲೇ 70 80 ಇದ್ದದ್ದು ಆ ರೈಟ್ ಇತ್ತು.
ಹ್ಞೂ ಹೌದು ಹಾಂ
ಆ ರೈಟ್ ಬೇಡಿ, ಈಗ ಒಂದ್ ಗಿಡದಲ್ಲಿ ನಾವು ಇಷ್ಟು ಕಾಯಿ ಬೆಳೆದೆ, ಆ ಕಾಯಿಲಿ ಎರಡೆರಡು ಕಾಯಿ ದುಡ್ಡು ಒಂದ್ ಗಿಡದಾಯ್ತಲ್ಲ ಅಂತ ನನ್ಗನಿಸ್ತಾ ಇದೆ.
ಹಾಂ ಅಲ್ವಾ?
ತುಂಬಾ ಖುಷಿ ಆಯ್ತು ಸರ್.
ಈಗ ನೀವು 90 ರೂಪಾಯಿ ಕೊಡ್ತಿದ್ದೀರಾ ಕೆಜಿ, ಅದ್ರಲ್ಲಿ ಇಲ್ಲೇನಾಗ್ತಿದೆ, ಎರಡು ಕಾಯಿಗೆನೆ 1 ಕೆಜಿ ಬರ್ತಿದೆ ನಿಮ್ಮ ಹತ್ರ.
ಹೌದು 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 ಸರ್.
ಸೊ ನೀವು ಗಿಡಕ್ಕೆ ಕೊಟ್ಟಿರೋ ಬೆಲೆ ಎರಡು ಕಾಯಿಗೂ ಸಮ ಇಲ್ಲ.
ಬರೀ ಎರಡು ಕಾಯಿಗೂ ಸಮ ಇಲ್ಲ, ಎರಡು ಕಾಯಿಲೆ ಬಂತಲ್ಲ ಲಾಭ, ಯಾಕೆ ಮಾಡಬಾರ್ದು?
ಹೌದು ಹೌದು ಹೌದು
ಆಮೇಲೆ ನಮ್ ರೈತರು ಮುಂದೆ ಬರ್ಬೇಕು ಅಂದ್ರೆ ಈ ತರ ಬೆಳೆ ಚೂಸ್ ಮಾಡ್ಕೊಂಡು ಇದಕ್ಕೆಲ್ಲ ಇನ್ನೊಂದ್ಸರಿ ನಾನು ಹೇಳ್ಬೇಕು ಅಂದ್ರೆ ನನ್ ಮಗಂದೇ ಸರ್ ಇದು.
ಹೌದು ಹೌದು ಹೌದೌದು ಹ್ಞೂ ಹೌದೌದು ಹಾಂ ಹೌದು
ಈಗಿನ ಕಾಲದ ಮಕ್ಳು ಬೇರೆ ಬೇರೆ ದಾರಿಲಿ ಇರ್ತಾರೆ. ಈಗ ತಂದೆಗೆ ನನ್ ಮಗ ಸ್ವಲ್ಪ ಗೈಡೆನ್ಸ್ ಕೊಟ್ಟು, ಅಪ್ಪಾಜಿ ನಾನಿದ್ದೀನಿ ಧೈರ್ಯವಾಗಿ ಮಾಡಿ ಅಂತ ಹೇಳಿದ್ರು.
ಹೌದು
ನಾನು ರೇಷ್ಮೆ ಎಲ್ಲ ರೋಟ್ ಹೊಡ್ಸಿ ಅದ್ ಕಿತ್ತಾಕ್ಬಿಟ್ಟು ಇದನ್ನ ಮಾಡ್ಬೇಕು ಅಂದ್ರೆ ನಾವು ನಿಮ್ಮ ಮೇಲೆ ನಂಬಿಕೆ ಇಟ್ಟು, ಆಮೇಲೆ ಈ ಗಿಡದ ಮೇಲೆ ನಂಬಿಕೆ ಇಟ್ಟ ಸರ್.
ಹೌದು. ಹ್ಞೂ ಈ ಖಾಲಿಲಿ ನೋಡಿ ಸ್ನೇಹಿತರೆ, ಸರ್ ಕೈಯಲ್ಲಿ ಏನಿದೆ ಇಷ್ಟು ಒಂದೇ ಒಂದು ಗಿಡದಲ್ಲಿ ಕಿತ್ತಿರೋದು, ಇದೊಂದೇ ಗಿಡದಲ್ಲಿ ಕಿತ್ತಿರೋದು, ಇನ್ನೂ ಕಾಯಿದಾವೆ.
ಹ್ಮ್ ಹಾ ಹೌದು, ಇನ್ನೂ ಕಾಯಿದೆ ನೋಡಿ ಪಕ್ಕದಲ್ಲೇ.
ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಒಂದು ಗಿಡದಲ್ಲಿ ಎಷ್ಟು ಕೆಜಿ ಸಿಗ್ಬೋದು ಅಂತ.
ಹೌದು ಹೌದು
ಒಂದೇ ಒಂದು ಗಿಡದಲ್ಲಿ ಹೆಚ್ಚು ಕಮ್ಮಿ ಅವ್ರ ಕೈಲಿ ಈಗ 4 ಕೆಜಿ ಇದೆ, 3ರಿಂದ 4 ಕೆಜಿ.
ಹೌದು.
ಇನ್ನು ಕೆಳಗಡೆ ಗಿಡದಲ್ಲಿ ಏನಿಲ್ಲ ಅಂದ್ರೆ 4-5 ಕೆಜಿ ಇದೆ. ಒಂದ್ ಗಿಡಕ್ಕೆ ಆರಾಮಾಗಿ 7ರಿಂದ 8 ಕೆಜಿ ತೆಗಿಬೋದಾ ಸರ್? 7ರಿಂದ 8 ಕೆಜಿ ಧಾರಾಳವಾಗಿ ತೆಗಿಬೋದು.
ತೆಗಿಬೋದು ಸರ್. ಓಕೆ ಸರ್, ಒಂದ್ ವರ್ಷದ ಗಿಡ ಸರ್.
ಹ್ಮ್
ಅದ್ರ ಅಲ್ಲದೆ ಈಗೇನು ಇದು ನಾವಿನ್ನೂ ಏನ್ ಜಾಸ್ತಿ ಎಫೆಕ್ಟ್ ಕೊಡ್ಲಿಲ್ಲ, ಅದು ನೀವ್ ಹೇಳ್ದಷ್ಟು ಮಾಡ್ಕೊಂಡ್ ಬರ್ತಾ ಇದೀವಿ.
ಕೊಟ್ಟಿಲ್ಲ. ಹಾ ಹೌದು.
ಇನ್ನು ನಾವು ನಮ್ಮ ಶ್ರಮ ವಹಿಸಿದ್ರೆ ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ವರ್ಣಿಸಿದ್ರು.
ಹಾ.
ಇಷ್ಟು ನಮ್ಮ ರೈತರ ಮಾತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಥರದ ಗಿಡಗಳು ಬೇಕಾದರೆ ಅಥವಾ ಕನ್ಸಲ್ಟೇಷನ್ ಬೇಕಾದರೆ ಆರಾಧನಾ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿ ನಿಮ್ಮ ಜೊತೆ ಫಾರ್ಮ್ ವಿಸಿಟ್ ಮಾಡಿಕೊಂಡು ನಿಮ್ಮ ಜೊತೆ ಇದೇ ರೀತಿ ಒಂದು ಬಾಂಡಿಂಗ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ನಾವು ಹೋಗ್ತೀವಿ. 1 ವರ್ಷ, 2 ವರ್ಷ, 3 ವರ್ಷ ಈ ಥರ ಆದರೂ ಸಹಿತ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.